ಬಾ ಯೇಸುವಲ್ಲಿ ಬಾ, ನಿನ್ನ ಹೃದಯವ ಯೇಸುವಿಗೆ ತಾ, ನಿನ್ನ ಕಾಯುವ ಕುರುಬನವ.
ಬುದ್ಧ ಹೇಳಿದ್ದರು, ಆಸೆಯೇ ದುಃಖಕ್ಕೆ ಮೂಲ ಎಂಬುದಾಗಿ. ಆಸೆ ದುರಾಸೆಗಳೆಂಬ ಕುದುರೆಗಳನ್ನೇರಿ ನಾವು ನಮ್ಮ ಜೀವನವನ್ನೇ ವ್ಯರ್ಥ ಮಾಡಿಕೊಳ್ಳುತ್ತಿದ್ದೇವೆ. ನಾವು ಸತ್ತಾಗ ನಾಲ್ಕು ಜನ ಕಣ್ಣೀರಾಕದಿದ್ದರೆ ನಾವು ಬದುಕಿದ್ದೇ ವ್ಯರ್ಥ. ನಮ್ಮ ಪ್ರತಿಭೆಯಿಂದ ನಾಲ್ಕು ಜನರಿಗೆ ಉಪಯೋಗವಾಗದಿದ್ದರೆ ನಮ್ಮ ಪ್ರತಿಭೆಗಳು ವ್ಯರ್ಥ. ನಮ್ಮ ಜೀವನದಲ್ಲಿ ನಾವು ನಾಲ್ಕು ಜನರ ನಗುವಿಗೆ ಕಾರಣವಾಗದಿದ್ದರೆ ನಾವು ಹುಟ್ಟಿದ್ದೇ ವ್ಯರ್ಥ. ವ್ಯರ್ಥದ ಬದುಕನ್ನು ಬಿಟ್ಟು ಸಾರ್ಥಕ ಬದುಕಿನೆಡೆಗೆ ಭರವಸೆಯಿಂದ ಸಾಗಲು ಪ್ರಯತ್ನಿಸೋಣವೇ?
ಹಣದ ಹಿಂದೆ ಓಡಿದ್ದು ನೀ ಸಾಕು, ಮರಣ ಬರಲು ಹಣವದೆಲ್ಲ ಧೂಳು. ಯೇಸುವಿನ ಹಿಂದೆ ಬೇಗ ಓಡು, ನಿತ್ಯ ಜೀವ ದಕ್ಕುತ್ತಾಗ ನೋಡು. ಬಾ ಯೇಸುವಲ್ಲಿ ಬಾ, ನಿನ್ನ ಹೃದಯವ ಯೇಸುವಿಗೆ ತಾ, ನಿನ್ನ ಕಾಯುವ ಕುರುಬನವ.